ಅಂಕುರ್ತ ಬಿಕ್ಕುತ್ತಿರುವ ಹೊಸ ಬೀಜಕ್ಕೆ ಬಿಸಿಲೊಡೆದು ಬಳುಕುವ ಆಸೆ, ವಾಮನ ಪದವಿಗಿಂದ ವಿಕ್ರಮನ ಪದವಿಗೇರುವ ಆಸೆ, ಕೊಟ್ಟವರಾರು ಎಳೆ ಬೀಜಕ್ಕೆ ಎಲೆ ಮರುಳೇ, ಎಲೆ ಹಸುಳೆ ಎಂದ ಹಾಗೆ ನಮ್ಮ ಪರಮ ಪೂಜ್ಯರಾದಂತಹ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ನಮ್ಮ ಬಸವಕಲ್ಯಾಣ ನಾಡಿಗೆ, ಕಲ್ಯಾಣ ನಾಡಿಗೆ ಯಾವ ರೀತಿಯಾಗಿದ್ದಾರೆ ಅಂದ್ರೆ ಕಳಸ ಬಿದ್ದ ಹಾಗೆ ಅವರ ಜನ್ಮ, ಅವರ ನಡೆ, ಅವರ ನುಡಿ, ಅವರ ಆಚಾರ ಕಂಗೊಳಿಸ್ತಾ ಇದೆ. ತಾವೆಲ್ಲರೂ ಕಲ್ಯಾಣದ ಭಕ್ತರು ಅವರ ಕಾರ್ಯಗಳನ್ನು ನೋಡಿ ನಾವು ಮೆಚ್ಚುಗೆ ವ್ಯಕ್ತಪಡಿಸಿ ಅವರು ಮಾಡುವ ಕಾರ್ಯಕ್ಕೆ ನಾವೆಲ್ಲರೂ ಕೈಯನ್ನು ಕೈಜೋಡಿಸಬೇಕು. ಇದು ಕಲ್ಯಾಣ ನಾಡಿದೆ, ಇದು ಜಗತ್ತಿನ ಸ್ವರ್ಗ ನಾಡು, ಇದು ಕಲ್ಯಾಣ ನಾಡು. ನಾವೆಲ್ಲರೂ ಇಂತಹ ಕಾರ್ಯಕ್ರಮಕ್ಕೆ ಈ ಮಠ ಅಷ್ಟೇ ಅಲ್ಲ, ಹೊರಗಡೆ ಜನರು ನಿಂದ್ರಾಕ ಸಹಿತ ಜಾಗ ಸಿಗ್ಬಾರ್ದು, ಆ ರೀತಿ ಇರಬೇಕು. ಆದ್ರೆ ನಮ್ಮ ಬೆಳವಣಿಗೆ ಇದು ನೋಡಿ ನನಗೂ ಕೂಡ ಒಂದು ದುಃಖದ ವಿಷಯ ಆಗ್ತಾ ಇದೆ. ಏಕೆಂದರೆ ನಮ್ಮ ಪೂಜ್ಯ ಗುರುಗಳು ರಾಜ್ಯ ಮಟ್ಟದ ಯಾವುದು ಚುಟುಕು ಸಾಹಿತ್ಯದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಅದು ವಿಚಾರ ಮಾಡಿ. ಸಾಹಿತ್ಯ ಅಂದ್ರೆ ಆಟ ಈಸಿ ತಿಳ್ಕೊಬೇಡಿ. ಚುಟುಕು ಸಾಹಿತ್ಯ ಇರ್ಬೋದು, ವಚನ ಸಾಹಿತ್ಯ ಇರ್ಬೋದು, ಪುರಂದರದಾಸರು ಮತ್ತು ಹರಿದಾಸ ಸಾಹಿತ್ಯ, ಅನೇಕ ಸಾಹಿತ್ಯಗಳವ. ಚುಟುಕು ಸಾಹಿತ್ಯ ಮೂರೇ ಲೈನ್ ಇರ್ತಾವ. ಮೂರೇ ಲೈನ್ದಾಗ ಇಡೀ ಸಾಹಿತ್ಯ ನಡೀತು. ಈಗ ಉದಾಹರಣೆಗೆ ಒಂದು ಮಾತು ಹೇಳ್ತಾ, ದಶರಥನ ಕಂದ, ರಾವಣನ ಕೊಂದ, ಸೀತಾಗ ತಂದ, ಮಜ್ಜಿಗೆ ಕೊಡು ಅಂದ. ಮುದುಕಿ ಹೇಳೋದು ಮಾತು. ಮೂರೇ ಮಾತಿನಾಗೆ ರಾಮಾಯಣ ಕಥೆನೇ ಮುಗಿದೋಯ್ತು. ಹಾಗ ಚುಟುಕು ಸಾಹಿತ್ಯದ ಸರ್ವಾಧ್ಯಕ್ಷರಾಗಿ ಪರಮ ಪೂಜ್ಯರು ಆಯ್ಕೆಯಾಗ್ಯಾರ. ಶಿರಸಿಯಲ್ಲಿ ನಡೆದಂತ, ಉತ್ತರ ಕನ್ನಡದಲ್ಲಿ ಶಿರಸಿಯಲ್ಲಿ ನಡೆದಂತ 12ನೇ ಏನೋ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗ್ಯಾರಂದ್ರ ನಮ್ಮ ಕೀರ್ತಿ ಅಂದ್ರ ನಮ್ಮ ಪೂಜ್ಯರ ಕೀರ್ತಿ ಎಷ್ಟು ದೊಡ್ಡದಂತ ನಾವು ವಿಚಾರ ಮಾಡಬೇಕು. ಕೇವಲ ತಾಲೂಕಿನ ಅಧ್ಯಕ್ಷರಲ್ಲ, ಜಿಲ್ಲಾ ಅಧ್ಯಕ್ಷರಲ್ಲ, ವಿಭಾಗದ ಅಧ್ಯಕ್ಷರಲ್ಲ, ಕರ್ನಾಟಕ ರಾಜ್ಯದ 12ನೇ ಸರ್ವಾಧ್ಯಕ್ಷರಾಗಿ, ಚುಟುಕು ಸಾಹಿತ್ಯದ 12ನೇ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗ್ಯಾರ. ಅವ್ರ ವಯಸ್ಸು ಎಷ್ಟು ನೋಡಿ ವಿಚಾರ ಮಾಡ್ರಿ. ಸಣ್ಣ ವಯಸ್ಸಿನಲ್ಲಿ ಅವ್ರು ಹ್ಯಾಂಗ್ ಬೆಳೀತಾ ಇದ್ದಾರ, ಅವ್ರು ಯಾವ ಕಾರ್ಯಗಳು ಯಾವ ರೀತಿ ಅವ. ನಾವು ಇದು ಘಟ ಇತ್ತು ಮೊದಲು ಮಠ ನೋಡಿದ್ರೆ ಎಲ್ಲ ಅರಣ್ಯನೇ ಇತ್ತು, ಹಾದಿ ಸಹಿತ ಇದ್ದಿಲ್ಲ. ಈಗ ಸ್ವರ್ಗ ಮಾಡ್ಯಾರ, ಘಟಲಿಂಗ ಮಠ ಮಾಡಿ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಪರಮ ಪೂಜ್ಯರು. ಆದ್ದರಿಂದ ಬಂಧುಗಳೇ, ಯಾವುದೇ ಕಾರ್ಯಕ್ರಮ ಇರಲಿ, ಈ ಮಠದಲ್ಲಿ ನಾವೆಲ್ಲರೂ ಕೈ ಜೋಡಿಸಿ ಒಳ್ಳೆಯ ಕಾರ್ಯ ಮಾಡಬೇಕಾದರೆ ಮಾಡಬೇಕಾದ್ರೆ ನಾವೆಲ್ಲರೂ ಪೂಜ್ಯರಿಗೆ ತನು ಮನ ಧನದಿಂದ ಸೇವೆ ಮಾಡಬೇಕು. ಕೆಲವರು ತನುಲಿಂದ ಮಾಡ್ರಿ, ಕೆಲವರು ಮನಲಿಂದ ಮಾಡ್ರಿ, ಕೆಲವರು ಧನಲಿಂದ ಮಾಡ್ರಿ. ಯಾಕಂದ್ರೆ ಮೂರು ಒಬ್ಬರಿಗೆ ಮಾಡ್ಬೇಕಾದ್ರೆ ಏನೋ ಬೆರಳಿಕೆ ಇರ್ತಾರ. ಆದ್ರ ಪರಮ ಪೂಜ್ಯರಿಗೆ ಎಲ್ಲ ರೀತಿಯಿಂದ ನಾವು ಸೇವೆ ಮಾಡಿದೇವಪ್ಪ ಅಂದ್ರೆ ನಮ್ಮ ಪರಮ ಪೂಜ್ಯರ ಕೀರ್ತಿ ಇಡೀ ಭಾರತ ಮುಟ್ತದ, ಇಡೀ ಭಾರತ ದೇಶದಲ್ಲಿ. ಯಾಕಂದ್ರೆ ಬಹಳ ವಾಗ್ಮಿ ಅವರ ಅಪ್ಪರು. ಸಣ್ಣ ವಯಸ್ಸಿನ ಕರೆ ಅವ್ರದ್ದು, ಅವ್ರ ಜಾಣತನ, ಅವರ ನಡೆ ನೋಡಿದ್ರ ನಮಗೆ ಬಹಳ ಖುಷಿ ಅನಿಸ್ತದ. ಚಿಕ್ಕ ವಯಸ್ಸಿದ್ರೂ ಕೂಡ ಅವ್ರದ್ದು ಜಾಣತನ, ಕೀರ್ತಿ, ಜ್ಞಾನ ಹೆಂಗದಪ್ಪ ಅಂದ್ರೆ ಅಮೋಘವಾಗಿದೆ. ಅನೇಕ ಪ್ರಶಸ್ತಿಗಳು ಬಂದವ. ಸಣ್ಣ ವಯಸ್ಸಿಗೆ ಡಾಕ್ಟರೇಟ್ ಬಂತು, ವಿಶ್ವಜ್ಞಾನಿ ಅಂತ ಬಂತು ಪ್ರಶಸ್ತಿ. ವಿಶ್ವಜ್ಞಾನಿ ಅಂದ್ರೆ ಏನು? ಜಗತ್ತಿನ ಜ್ಞಾನಿ ಯಾರಪ್ಪ ಅಂದ್ರೆ ನಮ್ಮ ಪರಮ ಪೂಜ್ಯರು. ಆದ್ದರಿಂದ ಬಂಧುಗಳೇ, ಶರಣ ಶರಣೀಯರೇ, ನಾವೆಲ್ಲರೂ ಪರಮ ಪೂಜ್ಯರಿಗೆ ಇವತ್ತಿನ ದಿವಸ ಅಭಿನಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಇದು ಬಿ ನಮ್ಮ ದುಃಖದ ವಿಷಯನೇ ಅದ. ಅವರಿಗೆ ಪ್ರಶಸ್ತಿ ಸಿಗುತ್ತೆ ಯಾವಾಗ, ನಾವು ಮಾಡತ್ತಿದೆ ಯಾವಾಗ, ಇದು ವಿಚಾರ ಮಾಡಿ. ಪ್ರಶಸ್ತಿ ಸಿಕ್ಕ ಮರದೇ ಇಡಬೇಕು, ಅದು ನಮ್ಗೆ ಶೋಭೆ. ಆದ್ದರಿಂದ ನಾವೆಲ್ಲರೂ ಪರಮ ಪೂಜ್ಯರಿಗೆ ಯಾವುದೇ ಕಾರ್ಯ ಇರಲಿ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಆ ಗುರುವಿನ ಪಾತ್ರಕ್ಕೆ ನಾವು ಅಣಿಯಾದೆವಪ್ಪ ಅಂದ್ರೆ ನಮ್ಮ ಪೂಜ್ಯರ ಕೀರ್ತಿ ನಮಗ ಸ್ವರ್ಗಕ್ಕೆ ಹೋಗ್ಬಿಟ್ಟು ಆ ಪರಮಾತ್ಮ ನಮ್ಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಪೂಜ್ಯರ ನುಡಿಮುತ್ತುಗಳನ್ನು ಕೇಳಿ ಅವ್ರ ಭಕ್ತರು ಒಳ್ಳೆಯವರು ಅಂತ ನಮಗೆಲ್ಲ ರೀತಿಯಿಂದ ದಯಪಾಲಿಸ್ತಾ ಇದ್ದಾರೆ. ಯಾಕಂದ್ರೆ ಹರ ಮುನಿದರೆ ಗುರು ಕಾಯೋ, ಗುರು ಮುನಿದರೆ ಮತ್ತಾರು ಕಾಯುವುದಿಲ್ಲ. ಹರನಕ್ಕಿಂತ ದೊಡ್ಡವರು ಯಾರಪ್ಪ ಅಂದ್ರೆ ಜಗತ್ತಿನಲ್ಲಿ ಗುರುನೇ ದೊಡ್ಡವ. ಅದಕ್ಕೆ ಗುರುವಿನ ಪಾತ್ರಕ್ಕೆ ನಾವು ಒಳಗಾದೇವಪ್ಪ ಅಂದ್ರೆ ಆ ಪರಮಾತ್ಮ ನಾವು ಭೇಟಿಯಾದಾಗ ಆಗ್ತದ. ಅದಕ್ಕೆ ನಾವೆಲ್ಲರೂ ಗುರುವಿನ ಸೇವೆ ಮಾಡುತ್ತಾ ಅವರ ಒಂದು ಕಾರ್ಯಕ್ಕೆ ನಾವು ಭಕ್ತಿಯಿಂದ ಅರ್ಪಣೆ ಮಾಡಿದಾಗ ನಮಗೆಲ್ಲ ಭಗವಂತ ಆ ಗುರು ಕೊಟ್ಟು ಕಾಪಾಡ್ತಾನೆ ಅಂತ ಹೇಳಿ, ಮಡಿಕೆಯ ಮಾಡಿದರೆ ಮಣ್ಣೆ ಮೊದಲು, ಕುಡಿಕೆಯ ಮಾಡಿದರೆ ಹೊನ್ನೆ ಮೊದಲು, ಶಿವಪಥ ಅರಿದಡೆ ಗುರುಪಥವೇ ಮೊದಲು ಅಂತ. ಗುರುವಿನ ಶಕ್ತಿ ಬಹಳ ದೊಡ್ಡದಿರ್ತದ ಬಂಧುಗಳೇ. ಅದಕ್ಕೆ ಗುರುವಿನ ಬಗ್ಗೆ ತಾವು ಪಾತ್ರರಾಗಿ ತಾವೆಲ್ಲರೂ ಭಕ್ತಿಯಿಂದ ಅರ್ಪಣೆ ಸಲ್ಲಿಸಿ ಗುರುವಿಗೆ ಅವ್ರ ಕೀರ್ತಿ ಇನ್ನೂ ಅನೇಕ ಮಟ್ಟದಲ್ಲಿ ಬೆಳೆಯಲಿ ಅಂತ ನಾವೆಲ್ಲರೂ ಆ ಭಗವಂತನಿಗೆ ಬೇಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ, ತಮಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ.